ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗೊಳಗೆ ಏನೆಲ್ಲ ಸ್ಪೆಷಲ್ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಏನಪ್ಪ ಅಂದರೆ ಇವತ್ತು ನಿನ್ನೆ ಆ್ಯನಿವರ್ಸರಿ ಮುಗೀತು. ಮಾರನೇ ದಿವಸ ಇವತ್ತು ಇದು ಮಧ್ಯಾಹ್ನ, ತಿರ್ಗಾ ಮಧ್ಯಾಹ್ನ ಆಯ್ತು. ಮುಂಜಾನೆಯಿಂದ ಲಾಗ್ ಯಾವುದು ಚಾಲು ಮಾಡ್ಕೊಳಕ್ಕೆ ಆಗಿಲ್ಲ. ಯಾಕಂದ್ರೆ ನಂಗೆ ನಿನ್ನೆ ಪೂರ್ತಿ ಆರಾಮಿದ್ದಿದ್ದಲ್ಲ. ನಿಜ ಹೇಳ್ಬೇಕಂದ್ರೆ ಆ್ಯನಿವರ್ಸರಿ ಮಾಡೋ ಸಿಚುವೇಶನೇ ಇರಲಿಲ್ಲ ನಂಗೆ. ಅಷ್ಟು ಆರಾಮಿದ್ದಿದ್ದಿಲ್ಲ. ಫುಲ್ ವಾ ಧ್ವನಿ ಎಲ್ಲ ಕಟ್ಟಿಬಿಟ್ಟಿತ್ತು, ಗಂಟ್ಲು ಕಟ್ಟಿಬಿಟ್ಟಿತ್ತು. ಅಷ್ಟು ನೆಗಡಿ. ಈ ವಾರ ಅಂತೂ ಪೂರ್ತಿ ಥಂಡಿ ಜಗ್ಗು ಐತ್ರಿ. ಹಾಗಾಗಿ ನಮ್ಮ ಮನ್ಯಾಗ ನಾನು ಎಲ್ಲರೂ ಲೆಕ್ಕಕ್ಕೆ ಇದ್ದರು ನೆಗಡಿ ಅದು ನನಗೆ ಜಾಸ್ತಿನೇ ಬಂದ್ಬಿಡ್ತು ಒಂದೇ ಸರಿಗೆ. ಆದರೂ ಯಜಮಾನ್ರು ಪಾಪ ನನ್ನ ಸಲುವಾಗಿ ಅವ್ರ ಅಂಗಡಿ ಬಂದ್ ಮಾಡಿದ್ರು. ಮಕ್ಕಳು ಬೇರೆ ಫುಲ್ ಖುಷಿ ಒಳಗಿದ್ರು. ಹಾಗಾಗಿ ಮಧ್ಯಾಹ್ನ ಮೇಲೆ ಚಾಲು ಮಾಡಿದ್ವಿ. ನೀವೆಲ್ಲ ನೋಡಿದ್ರೆ ನೀನೆಲ್ಲ ಹೋಗು ಭಾಳ ಜನ ವಿಶ್ ಮಾಡಿರಿ. Thank you, thank you so much. ನಿಮ್ಮ ಪ್ರೀತಿ ಸದಾ ಯಾವಾಗಲೂ ನಮ್ಮ ಮೇಲೆ ಹೀಗೆ ಇರಲಿ. Once again thank you so much. ಹಂಗೆ ಅದಿಷ್ಟ ಆಗಿ ರಾತ್ರಿ ನಾವು ಮಲ್ಕೊಳ್ಳೋದು ಹನ್ನೊಂದು ಹನ್ನೊಂದುವರೆ ಮಾಮೂಲಿ ಟೈಮ್ ನಮ್ಮದು. ಅಡುಗೆ ಮನೆ ಎಷ್ಟೇ ಆರಾಮಿಲ್ದಂಗೆ ಆಗಲಿ, ನಾನು ಎಂಥ ಪೇಷಂಟೇ ಇರುವಲ್ಲಕ್ಕ ಒಟ್ಟು ಅಡುಗೆ ಮನೆ ಮಾತ್ರ ಸ್ವಚ್ಛ ಮಾಡೇ ಮಕ್ಕೊಳ್ಳೋದು ನಾನು. ಅಂದ್ರೆ ಮುಂಜಾನೆ ಮಕ್ಕಳಿಗೆ ಸೀದಾ ಎಲ್ಲದು ಅಲ್ಲಿಗೆ ಇಟ್ಟು ಕೆಲಸನ ಅದೊಂದು ಅವ್ರಿಗೆ ಏನಾದರೂ ಡಬ್ಬಿಗೆ ಮಾಡಿ ಕಟ್ಟು ಕಳ್ಸೋಕಾದ್ರೂ ರೆಡಿ ಇರುತ್ತಲ್ಲ ಅಡುಗೆ ಮನೆ ಅಂತೇಳಿ ಅದಿಷ್ಟು ಮಾಡಿ ಮಕ್ಕೊಂಡೀನಿ. ಮುಂಜಾನೆ ಎದ್ದಿದ್ದು ಎಷ್ಟು ಗಂಟೆಗೆ ಎದ್ದೀನಿ? ಎಂಟು ಗಂಟೆಗೆ ಎದ್ದೀನಿ ರೀ. ಎಂಟು ಗಂಟೆ ಅಂದ್ರೆ ಎಂಟು ಗಂಟೆಗೆ ಸ್ವಲ್ಪ ಕಡಿಮೆ ಇತ್ತು, ಅವಾಗ ಎಚ್ಚರ ಆಗೈತಿ. ಯಾಕಂದ್ರೆ ಯಜಮಾನ್ರು ಆರಾಮಿಲ್ಲ ಅಂತ ಗೊತ್ತಿತ್ತಲ್ಲ. ಮೆಡಿಕಲ್ ಒಳಗೆ ಟ್ಯಾಬ್ಲೆಟ್ಸ್ ತೊಗೊಂಡು ಕೊಟ್ಟರು. ನನಗೆ ಏನೋ ಗೊತ್ತಿಲ್ಲ ರೀ ಟ್ಯಾಬ್ಲೆಟ್ಸ್. ನಾನು ಚಿಕ್ಕಪುಟ್ಟಕ್ಕೆ ಎದಕ್ಕೂ ದವಾಖಾನೆಗೆ ಹೋಗಲ್ಲ ಒಂದನೇದಾಗಿ. ಟ್ಯಾಬ್ಲೆಟ್ಸ್ ತೊಗೊಳೋದು ಭಾಳ ಕಡಿಮೆ. ಭಾಳ ತಲೆನೋವು ಅಂತಂದ್ರೆ ವಿಕ್ಸ್ ಹಚ್ಕೊಂಡು ಮಕ್ಕೊಂಡ್ಬಿಟ್ಟಿರ್ತೀವಿ, ಹಚ್ಕೊಂಡು ಮುಗೀತು, ತಲೆನೋವು ಹೋಗಿರ್ತೈತೆ ನನಗೆ. ಎಲ್ಲದಕ್ಕೂ ಗುಳ್ಗೆ ತೊಗೊಳಲ್ಲ. ಜಾಸ್ತಿ ಐತೆ ನೆಗಡಿ ಹಿಂಗೆ ನಾ ಔಷಧ ತರ್ತೀನಿ ಅಂತ ತೊಗೊಂಬಂದು ಎರಡು ಗುಳಿಗೆನ ಕೊಟ್ಬಿಟ್ರೆ ಫುಲ್ ಸ್ಟ್ರಾಂಗ್ ಇರೋದು ಎಮ್ ಜಿದು. ಎಚ್ಚರನೇ ಆಗಿಲ್ಲ ನಂಗೆ ಯಾವಾಗಲೂ ಅಷ್ಟೇ. ಒಂದು ಗುಳ್ಗೆ ತೊಗೊಂಡ್ರೆ ಸತಿ ನಿದ್ದೆನೇ ಎಚ್ಚರ ಆಗಲ್ಲ ನಂಗೆ ಬೇಗ. ಅಂಥದ್ರಲ್ಲಿ ಎರಡು ಗುಳ್ಗೆ ಪೂರ್ತಿ ನುಂಗಿ ಮಕ್ಕೊಂಡಿದ್ದಕ್ಕೆ ಎಚ್ಚರ ಒಂಚೂರು ಆಗೇ ಇಲ್ಲ ರೀ. ಹೊತ್ಕೊಂಡು ಮಕ್ಕೊಂಬಿಟ್ಟೀನಿ ಎರಡು ಗುಳ್ಗೆ ನುಂಗ್ಕೊಂಡು. ಎಂಟು ಪೌಣೆ ಎಂಟಾಗಿತ್ತು ನಂಗೆ ಎಚ್ಚರ ಆದಾಗ. ಅದು ಹೆಂಗೆ ಎದ್ನೋ ಮನೆ ಹೊರಗೆದೆಲ್ಲ ಇಷ್ಟು ಒಟ್ಟು ಕ್ಲೀನ್ ಮಾಡಿಕೊಂಡು ಅವ್ರಿಗೆ ಮಸಾಲೆ ರೈಸ್ ಮಾಡಿ ಸ್ಕೂಲ್ ಕಳಿಸಿದೆ. ಪಾಪ ನಾಷ್ಟ ಬೇರೇನೂ ಮಾಡಲಿಲ್ಲ, ಅದನ್ನ ತಿನ್ನಿಸಿ ಅದನ್ನ ಕಳಿಸಿದೆ. ಟೈಮ್ ಆಗೇ ಬಿಟ್ಟಿತ್ತು ಅಲ್ಲೇ ಇಬ್ರದ್ದು ವ್ಯಾನ್ ಬಂದೇ ಬಿಡ್ತು. ಮತ್ತು ಮಧ್ಯಾಹ್ನ ಏನಾದರೂ ಮಾಡಿದ್ರೆ ಆಯ್ತು ಅಂತೇಳಿ ಅಷ್ಟಕ್ಕೆ ನಾನೇ ಸಮಾಧಾನ ಪಟ್ಕೊಂಡೆ. ತಿನ್ನೋಕ್ಕೂ ರೈಸ್ ಐಟಮು, ಮಧ್ಯಾಹ್ನ ರೈಸ್ ಐಟಮ್ ಆತಂತೇಳಿ. ಹಾಗಾಗಿ ಅಷ್ಟೊತ್ತಿಂದ ಹಿಡಿದು ಇಷ್ಟೊತ್ತು ನನ್ನ ಯೂಟ್ಯೂಬು ವಿಡಿಯೋದು ಕೆಲಸ, ಸೀರೆದು ಕೆಲಸ, ಕಸ್ಟಮರಿಗೆ ರಿಪ್ಲೈ ಕೊಡೋದು, ಅದನ್ನೆಲ್ಲ ವಿಚಾರಿಸೋದು ಅದೆಲ್ಲ ಆಯಿತು. ಈಗ ಲಾಗ್ ಚಾಲು ಮಾಡ್ಕೊಂಡೀನಿ. ಬರ್ರಿ ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತೆಲ್ಲ ಶೇರ್ ಮಾಡ್ಕೊತೀನಿ. ಏನಂದ್ರೆ ಈಗ ಮಧ್ಯಾಹ್ನ ಆಗೈತೆ ರೀ. ಇನ್ನೇನು ತನು ಮತ್ತು ಯಜಮಾನ್ರು ಬರೋ ಟೈಮು. ನಾನೀಗ ಅಡುಗೆ ಮಾಡಬೇಕು. ಅಡುಗೆಗೆ ಒಂದು ನಿಮಿಷ. ಅಡುಗೆಗೆ ನಿನ್ನೆ ಯಜಮಾನ್ರು ತರಕಾರಿ ತೊಗೊಂಬಂದಾರೆ, ಫ್ರೆಶ್ ಐತಿ. ಹೀರೆಕಾಯಿ ಪಲ್ಯ ಮಾಡಿ ಚಪಾತಿ ಮಾಡಬೇಕು. ಅನ್ನ ಬೆಳಿಗ್ಗೆ ಮಾಡಿದ್ದು ಅನ್ನ ಐತಿ, ಬಾಕ್ಸಿಗೆ ಕಟ್ಟಿದ್ದು. ಪಲ್ಯನ ಗ್ರೇವಿ ಥರ ಮಾಡ್ಕೊಂಡ್ರೆ ಅನ್ನಕ್ಕಾಗುತ್ತೆ, ಚಪಾತಿಗಾಗುತ್ತೆ ಅಂತೇಳಿ ಬರ್ರಿ ಮಾಡೋಣ ಅಂತ.
ಈಗ ಬೆಳಗ್ಗೆ ಅಂತ ಚಹಾ ಕುಡ್ದಿಲ್ರಿ, ನಂಗೆ ಕಫ ಆಗೈತಿ, ಮಲ್ಕೊಂಡೆ ಅಂದ್ರೆ ಉಸಿರಾಟನ ಆಗೋದಿಲ್ಲ, ಆ ಥರ ಪ್ರಾಬ್ಲಮ್ ಆಗತೈತೆ. ಹಾಗಾಗಿ ಯಜಮಾನ್ರು ಅಂದರು ಸದ್ಯಕ್ಕೆ ನಿಂಗೆ ಮನೀದು ಏನದು ಮನೆ ಮದ್ದು ವರ್ಕ್ ಆಕೈತಿ, ನಾ ಹೇಳ್ದಂಗೆ ಮಾಡು ಅಂತೇಳಿ ನಮ್ಮ ಯಜಮಾನ್ರು ಒಂದು ಮನೆ ಮದ್ದು ಹೇಳ್ಯಾರೆ. ಕರಿ ಚಹಾ ಮಾಡ್ಕೊ, ಇಲ್ಲಂದ್ರೆ ದಿನ ಚಹಾ ಕುಡಿಯೋಕೆ ಬಿಡಲಿಲ್ಲ ರೀ ನಾನೀಗ ಒಂದು ನಾಲ್ಕೈದು ದಿನದಿಂದ ಲೈಟಾಗಿ ನೆಗಡಿದ್ದಾಗ ಕುಡಿದ್ಬಿಟ್ಟೆ ಹಾಲಿನ ಚಹಾ, ಹಾಗಾಗಿ ಅದು ಜಾಸ್ತಿ ಆಯ್ತು. ಅದಕ್ಕೆ ಬೈದ್ರು ಇವತ್ತು. ಕರಿ ಚಹಾ ಮಾಡಿಕೊಂಡು ನಿಂಬೆಹಣ್ಣು ಅದ್ರೊಳಗೆ ಹಿಂಡಿ ಕುದಿಸಿ ಕುಡಿ ಅದನ್ನು ಅಂತಂತಾರೆ, ಅದಕ್ಕೆಲ್ಲ ಕಡಿಮೆ ಆಗತ್ತಂತ. ನೀನು ಯಜಮಾನ್ರು ಒಂದು ಹೊತ್ತು ಕೊಟ್ಟಿದ್ರು ನಂಗೆ ಮಾಡಿ. ಹಾಗಾಗಿ ನಾವು ಈಗ ಕರಿ ಚಹಾ ಮಾಡಿಕೊಂಡು ಕುಡಿದು ಪಲ್ಯ ಮಾಡ್ತೇನೆ ರೀ. ಪಲ್ಯ ಚಪಾತಿ ಮಾಡ್ಬೇಕು. ಡಿಕಾಕ್ಷನ್ಗೆ ಚಹಾ ಪುಡಿ ಕಡಿಮೆ ಹಾಕ್ಕೋಬೇಕು ರೀ, ಇಲ್ಲಂದ್ರೆ ಕುಡಿಯೋಕ್ಕಾಗಲ್ಲ, ಆಮೇಲೆ ಹೊಟ್ಟೆ ಮುರಿಯಕ್ಕೆ ಹತ್ಬಿಡ್ತೈತಿ ಚಹಾ ಪುಡಿ ಜಾಸ್ತಿ ಆದ್ರೆ. ಬೆಲ್ಲ ಹಾಕೋತಿದ್ದೆ, ಯಾಕೋ ಬೆಲ್ಲ ಬೇಡ ಅಂತ ಸಕ್ಕರೆ ಹಾಕೋತೀನಿ ರೀ. ಇದು ಕುದ್ಮೇಲೆ ಸೋಸ್ಕೊಂಡಿಂದ ನಿಂಬೆಹಣ್ಣು ಹಾಕೋಬೇಕು. ಅದು ಚಹಾ ಅಲ್ಲಿ ಆಗತ್ಲೆ ನಾವು ಇಲ್ಲಿ ಬಡ ಬಡ ಸ್ವಲ್ಪ ಎಷ್ಟು ಆಗತ್ತೆ ಅಷ್ಟು ಕೆಲಸ ಮಾಡ್ಕೊಳಣ್ರಿ. ಒಂದಕ್ಕೆ ನಿಂತ್ರೆ ಈ ಕೆಲಸ ಆಗಲ್ಲ. ನಾ ಇಷ್ಟೊತ್ತು ಟೈಮ್ ವೇಸ್ಟ್ ಭಾಳ ಮಾಡಿಬಿಟ್ಟಿನಿ ಅಲ್ಲೇ. ಟೈಮ್ ಇಷ್ಟೊಂದು ಖಾಲಿ ಪಿಲಿ ಏನಲ್ಲ ರೀ, ಕೆಲಸನ ಮಾಡ್ಕೊಂಡಿನಿ, ಅದ್ರ ಟೈಮ್ ಮುಗಿದ್ಬಿಟ್ಟೆ. ದಪ್ಪದಾಗಿ ಬಳತು ಬಿಟ್ಟು ಮೊನ್ನೆ ತಂದಿದ್ರು ಅವರು, ಮಾಡೋಕ್ಕಾಗಿಲ್ಲ ನಂಗೆ. ಇದು ನಾರು ಭಾಳ ದಪ್ಪ ಐತ್ರಿ, ಹಾಗಾಗಿ ಜಾಸ್ತಿ ಹೆಚ್ಕೊಳಕತ್ತೀನಿ ಇದನ್ನೆಲ್ಲ. ಚಾ ಕುದೀತು. ಇದು ಮೀಶೋದೊಳಗೆ ಫ್ರೀ ಬಂದಿತ್ತು ರೀ ಇದು ನನಗೆ. ಯಾವುದೇ ಎರಡು ಐಟಮ್ಸ್ ತೊಗೊಂಡಿದ್ದೆ, ಅದ್ರ ಜೊತೆಗೆ ಇದು ಫ್ರೀ ಬಂದಿತ್ತು. ಭಾರಿ ಮಸ್ತ್ ಐತ್ರಿ, ಎಷ್ಟು ಶಾರ್ಪ್ ಐತೆ ಗೊತ್ತ್ರಿ ಇದು. ಎಲ್ಲ ತರಕಾರಿನೂ ಈಸಿಯಾಗಿ ಈ ಥರ ಪೀಲ್ ಮಾಡ್ಕೊಬೋದು. ಎಳೆವಿದ್ರೆ ಇಷ್ಟು ಮಾಡೋ ಅವಶ್ಯಕತೆ ಇರಲ್ಲ. ದಪ್ಪ ಬಲ್ಲೆ ಕಟ್ಬಿಟ್ಟವ್ರಿ ಅವು, ಹಂಗೆ ಬೆಂಡನ ಆಗತ್ತೆ ನೋಡ್ರಿ ಅದು. ಇದು ಏನೂ ಇಲ್ಲ ಇದ್ರೊಳಗೆ, ಹಂಗೈತಿ, ಬೇಡ ಇದು. ಈಗ ಅದು ಚಹಾ ಆಗೈತ್ರಿ. ನಿಂಬೆಹಣ್ಣು ನಮ್ಮ ಯಜಮಾನ್ರು ಇದನ್ನ ಕುದಿಸ್ತಾರೆ, ಮತ್ತೆ ನಾನು ಕುದಿಸಲ್ಲ, ಹಂಗೆ ಕುಡಿತೀನಿ. ಒಂದು ಗಂಟೆ ಆದರೂ ಥಂಡಿ ಬಿಟ್ಟಿನಿ, ಥಂಡಿ ಹೋಗಿಲ್ಲ, ಹಂಗೈತಿ ಥಂಡಿ. ನಾನು ನೋಡ್ರಿ ಇವತ್ತಾಗ ಮಾಡ್ಕೊಂಡೇನು ಚಾ. ಯಾ ಕೈ ಪುಡಿ ಕುದ್ದು ಬಿಟ್ಟೈತ್ರಿ ಭಾಳಷ್ಟು, ಬಟ್ ಕುಡಿಯಬೇಕು ಅನಿವಾರ್ಯ. ಏನೋ ಸ್ವಲ್ಪ ಹಿಂಡ್ಕೊಳೋಣ, ಹುಳಿ ಆಗಿಲ್ಲ ರೀ ಅದು. ಹ್ಞೂ ಈಗಾತು. ಬೇಕಾ ಮಾಡಿ ನೋಡ್ರಿ, ಭಾಳ ವರ್ಕ್ ಆಗತ್ತದ. ನಿನ್ನೆ ನನಗೆ ಹನ್ನೆರಡು ಗಂಟೆ ನಂತರ ಮಾಡಿಕೊಟ್ಟಿದ್ರು, ಅದಲ್ಲೇ ನಾನು ಮಧ್ಯಾಹ್ನದಿಂದ ಹಿಡಿದು ರಾತ್ರಿವರೆಗೂ ಎಷ್ಟೋ ಆರಾಮಾಗಿದ್ದೆ. ರಾತ್ರಿ ಮತ್ತೆ ಮಾಡ್ಕೊಂಡು ಕುಡಿಯಲಿಲ್ಲ, ಈಗ ಮಾಡ್ಕೊಳತ್ತೀನಿ. ಎಣ್ಣೆ ಕಾದೈತ್ರಿ, ಸಾಸಿವೆ ಜೀರಿಗೆ ಇದು ಫ್ರೈ ಅಲ್ರಿ, ನೀಟಾಗಿ ಹಸಿ ವಾಸನೆ ಹೋಗಂಗೆ. ಈಗ ಒಂದು ಟೊಮೆಟೊ ಹಣ್ಣು, ಅರಿಶಿನ, ಖಾರ ಪುಡಿ, ಸ್ವಲ್ಪ ಗುರಳ್ ಪುಡಿ ಹಾಕ್ತೇನೆ, ಒಂದು ಸ್ವಲ್ಪ ಶೇಂಗಾ ಪುಡಿ ರೀ. ಎರಡು ಪುಡಿ ಹಾಕಿ ಮಾಡಿದ್ರೆ ಪಲ್ಯ ಸೂಪರ್ ಆಕೈತೆ ರೀ. ಆಮೇಲೆ ಅನ್ನದ ಜೊತೆಗೆ ಕೂಡ ಆರಾಮಾಗಿ ಹಚ್ಕೊಂಡು ತಿನ್ಬೋದು, ಮತ್ತು ಅನ್ನಕ್ಕೊಂದು ಸಪ್ರೇಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನೋಡಿರಿ ಈ ರೀತಿ ಆತಿದು ಎಲ್ಲ ಮಸಾಲೆ. ಈಗ ನಾವು ಇದು ಹಾಕ್ಕೊಳೋಣ.
ಹ್ಞೂ ಎಲ್ಲ ಸೂಪರ್ ಆಗೈತೆ ಟೇಸ್ಟ್. ಒಂಚೂರು ಉಪ್ಪು ಕಡಿಮೆ ಇದ್ದರೆ ಉಪ್ಪು ಹಾಕೋತೀನಿ ಒಂಚೂರು. ಇದಕ್ಕೆ ಯಾವುದೇ ಮಸಾಲೆ ಗಿಸಾಲೆ ಬೇಡ, ಎರಡೇನು ಪುಡಿ ಹಾಕಿವಿ ಸಾಕಷ್ಟೇ. ಉಪ್ಪು ಖಾರ ಅರಿಶಿನ ಗುರ ಪುಡಿ ಶೇಂಗಾ ಪುಡಿ ಇಷ್ಟಾದರೆ ಸಾಕು, ಮನ್ಗಂಡಾಗುತ್ತೆ. ಸಣ್ಣ ಉರಿ ಇಟ್ಟು ಬೇಯಿಸ್ಕೊ. ಸ್ನೇಹಿತರೆ, ಈಗ ನೋಡ್ರಿ ರಾತ್ರಿಗೆ ಐತಿ. ರಾತ್ರಿಗೆ ಅಡುಗೆಗೆ ನಾನು ಏನು ಮಾಡತ್ತೀನಿ ಅಂದ್ರೆ ಫಸ್ಟ್ ಟೈಮ್ ನಾನು ರೆಸಿಪಿ ಶೇರ್ ಮಾಡ್ಕೊಳತ್ತೀನಿ ನಿಮ್ಮ ಜೊತೆಗೆ. ಮಸಾಲ ಮುದ್ದೆ ಮಾಡತ್ತೀನಿ. ಈಗ ರೀಸೆಂಟಾಗಿ ಒಂದು ನಾಲ್ಕು ದಿನದ ಹಿಂದೆ ಮಾಡಿದ್ದೆ ಮಧ್ಯಾಹ್ನ ಊಟಕ್ಕೆ. ಯಜಮಾನ್ರಿಗೆ ತನು ಮನು ಮನು ಉಂಡಿದ್ಲ, ಯಜಮಾನ್ರಿಗೆ ತನು ಭಾಳ ಇಷ್ಟ ಆಯ್ತು. ಹಾಗಾಗಿ ಅದನ್ನೇ ಮಾಡಂದ್ರೆ ಯಜಮಾನ್ರೆ. ಯಾಕಂದ್ರೆ ಮನು ಮನ್ಯಾಗ ಅದಾನಲ್ರಿ ಈಗ ರಾತ್ರಿ. ಮಧ್ಯಾಹ್ನ ಮಾಡಿದಾಗ ಅದು ಅವ್ನ ಸ್ಕೂಲಿಂದ ಬಂದ ಮೇಲೆ ತಿನ್ನೋಕ್ಕಾಗಲ್ಲ, ಆರಿಬಿಡ್ತೈತಿ. ಹಾಗಾಗಿ ಈಗ ಮಾಡಾಕತ್ತೀನಿ ರಾತ್ರಿಗೆ. ಮಧ್ಯಾಹ್ನದ್ದು ಹೀರೆಕಾಯಿ ಪಲ್ಯ ಐತ್ರಿ ಇಷ್ಟು. ಇದಕ್ಕೆ ಸ್ವಲ್ಪ ಒಂದು ಒಂದೇ ಗ್ಲಾಸ್ ಅಕ್ಕಿ ಹಾಕಿಡ್ತೀನಿ, ಅಂದಾಗ ಉಣ್ಣಕ್ಕೆ ಬರ್ತದೆ ಪಲ್ಯನ. ಸ್ವಲ್ಪ ಮಸಾಲೆ ಮುದ್ದೆ ಮಾಡಿ ಫಸ್ಟ್ ಎಣ್ಣೆ ಹಾಕೊಂಡಿನ್ರಿ. ಥಂಡಿ ಬಿಟ್ಬಿಟ್ಟೈತ್ರಿ, ಜಗ್ಗೈತಿ, ಹಾಗಾಗಿ ಸ್ವೆಟ್ರ್ ಹಾಕೊಂಡು ಹೋಗಿ ನಿಲ್ಲಕ್ಕಾಗಲ್ದು. ಸಾಸ್ವೆ ಜೀರಿಗೆ ಸಿಡಿಲವು ಚಟಪಟ. ರಾಧೆ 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 ರಾಧೆ.
ನಾನು
ಏನು ಮಾಡಿದೆ ಈಗ? ಚಟಪಟ ಸಿಡಿದವ್ರೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ಹಿಟ್ಟೊಂದು ಸಾನ್ಸ್ಕೊಂಬರ್ಬೇಕು. ಇದನ್ನು ನೀರು ಹಾಕಿ ಕುದಿಯೋಕೆ ಬಿಟ್ಟು ಹಿಟ್ಟು ಸಾನ್ಸ್ಕೊಂಬರ್ಬೇಕು.
ತನ್ವಿ.
ಬೆಲ್ಲ ಹಸಿ ವಾಸನೆ ಹೋಗೈತಿ. ಈಗ ಟಮಾಟೆ ಒಂದು ಟಮಾಟೆನ ಹೆಚ್ಕೊಂಡೇನಿ. ಈಗ ಅರಿಶಿನ ಹಾಕೋತೇನೆ ಸ್ವಲ್ಪ. ಇದು ಟಮಾಟೆ ಅದು ಮೆತ್ತಗಾಗಲಿ ಸಣ್ಣ ಉರಿ ಬಿಡತ್ತೀನಿ. ತರಕಾರಿ ಎಲ್ಲ ಸಾಫ್ಟ್ ಆಗೈತಿ, ನೀರು ಹಾಕೀನಿ. ಸ್ನೇಹಿತರೆ, ಈಗ ನಾನು ಮುದ್ದೆನ ಹಿಟ್ಟು ಹಾಕಿ ತಿರ್ವಿಲ್ರಿ ಇನ್ನು. ಜಸ್ಟ್ ಅದು ಕುದಿ ಬಿದ್ಕೂಡ್ಲೆ ಆಫ್ ಮಾಡಿ ತೆಗೆದಿಟ್ಟೀನಿ ಈ ಕಡೆಗೆ. ಯಾಕಂದ್ರೆ ಯಜಮಾನ್ರು ಬರೋ ಟೈಮಿಗೆ ಹಾಕಿ ಹಿಟ್ಟು ಹಾಕಿ ಕುದಿಸಿ ತಿರ್ವಾಕೆ ಬರ್ತೈತಿ, ಇಲ್ಲಾಂದ್ರೆ ಆರಿ ಬಿಡ್ತೈತಿ. ಈ ಥಂಡಿಗಂತೂ ಐದೇ ನಿಮಿಷದಾಗ ಅಡುಗೆ ಆರಿ ಬಿಡ್ತೈತಿ. ಅವಾಗ ಅದು ಮುದ್ದೆ ಬಿಸಿದಾಗ ತಿನ್ನೋಕೆ ರುಚಿ ರೀ, ಆರಿನ ರುಚಿ ಅನ್ಸಲ್ಲ. ಹಾಗಾಗಿ ತೆಗೆದಿಟ್ಟೀನಿ. ಈಗ ಈ ಕಡೆಗೆ ಅನ್ನ ಇಟ್ಕಿಟ್ಟೀನಿ. ಅನ್ನ ಒಂದು ಆತಂದ್ರೆ ಅಡುಗೆ ರೆಡಿ. ನಿಮ್ಗೆ ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಮುದ್ದೆ. ಏನು ಮಾಡಕತ್ತೀರೋ?
ಮಮ್ಮಿ ಮಮ್ಮಿ ಮಮ್ಮಿ, ನಾನು ರಾತ್ರಿ ಯಾವ ಅಡ್ಡಾಡುವ ಅಂತ ಸುಮ್ ಸುಮ್ ಎಡುತ್ತಿ.
ನೀ ಭಗವದ್ಗೀತೆ ಓದಾಕತ್ತಿ. ಹ್ಞೂ, ನೀನು? ಹ್ಞೂ
ಅವ ಅಲ್ಲಿ ನಿಂತಿರ್ತಾನ ಇಲ್ಲ ಮಮ್ಮಿ, ಆ ಕಡೆ ಮಕ್ಕ ಮಾಡಿ ಹಿಂಗ್ ನಡ್ಕೊಂಡ್ ಬಂದ ಎದುರ್ತಾನ.
ಹ್ಞೂ ಹ್ಞೂ ಹಂಗೆ ಹೆದ್ರಬಾರ್ದು. ಯಾಕೆ ಹೆದ್ರಕ್ಕೆ ಏನೈತಿ ಇಲ್ಲಿ?
ನಾನು ರಾತ್ರಿ ಅಷ್ಟ ಎಡುತ್ತಿ.
ಜಜ್ಜಿ ನೆನ್ಸ್ಕೊ ಹೆದರಿಕೆ ಬರಲ್ಲ ಒಟ್ಟು. ಹ್ಞೂ, ಚಂದ ಮಾಡ್ತೀಯಾ?
ತಂದೆ ಅಶಕ್ತಿ
ತಂಡಿ ಸಖಿ ತಂಡಿ ಎರಡದವನ.
ಇಲ್ಲ ಶಕ್ತಿ ಅಷ್ಟ.
ಇದು ಅನುಷ್ಠ ಸೀರೆ ಒಳ್ಳೆ ರಿಸ್ಟಾಕ್ ಮಾಡಿಸಿದ್ರಿ ನೋಡಿರಿ. ಅನುಷ್ಠ ಸೀರೆ ಸಿಕ್ಕಾಪಟ್ಟೆ ಚಂದ ಐತಿ, ಮಸ್ತ್ ಐತಿ ಕ್ವಾಲಿಟಿ ಮಾತ್ರ. ನಂಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗೈತಿ ಸೀರೆ. ಆದ್ರೆ ತೊಗೊಳಲ್ರಿಪ್ಪ ಮನೆಯವರು, ಭಾಳ ಐತಿ ನೋಡಿರಿ ಸ್ಟಾಕ್ ಅನುಷ್ಠ ಸೀರೆ. ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ, ನಂಬರ್ ಕೊಟ್ಟಿರ್ತೀನಿ. ಸ್ವಲ್ಪ ಪ್ಯಾಕಿಂಗ್ ಅದಾವೆ, ಪ್ಯಾಕಿಂಗ್ ಮಾಡ್ಬೇಕು ನಾನೀಗ. ಎಲ್ಲ ಅಡ್ರೆಸ್ ಎಲ್ಲ ಬರ್ದಿಟ್ಟೀನಿ. ಸೀರೆ ಪ್ಯಾಕ್ ಮಾಡ್ಬೇಕು, ಇವತ್ತು ಕಳ್ಸೋಕ್ಕಾಗಲಿಲ್ಲ. ಯಜಮಾನ್ರು ಇವತ್ತು ಯಾರೂ ಇಲ್ಲ ತಗೋ, ನಾಳೆ ನಾನು ಮಧ್ಯಾಹ್ನ ಹೋಗ್ತೀನಿ ಅಂತಂದರು. ಹಾಗಾಗಿ ಹಾಗೆ ಬಿಟ್ಟೀನಿ. ಈಗ ಅದು ಅಡುಗೆ ಅಲ್ಲಿ ರೆಡಿ ಇಟ್ಟು ಈ ಕಡೆ ಇವನ್ನೆಲ್ಲ ಪ್ಯಾಕ್ ಮಾಡಿ ಈ ಕೆಲಸ ಮುಗಿಸಿದ್ನಿ ಅಂದ್ರೆ ನಂಗೆ ನಾಳೆಗೆ ಮತ್ತೆ ಹೊಸ ಬಂದಿದ್ದು ನಾಷ್ಟ ಮಾಡೋಕ್ಕಾಗತ್ತೆ. ಒಮ್ಮೆಲೆ ಇಟ್ಕೊಂಡ್ರೆ ಮಾಡೋದು ಎಲ್ಲದು ಕಷ್ಟನೇ ಆಗ್ಬಿಡ್ತೈತಿ. ಹಾಗಾಗಿ ಥಂಡಿ ಐತೆ ಅಂದ್ರೆ ಕೇಕ್ ಆ್ಯನಿವರ್ಸರಿದು ಕೇಕ್ ಫಸ್ಟ್ ಟೈಮ್ ರೀ ಅರ್ಧ ಕೆ ಜಿ ಅದು ನಾರ್ಮಲ್ ಕೇಕ್ ತರಿಸಿದ್ದೆ ನಾನು. ಪ್ರತಿ ಸರಿ ಕೂಲ್ ಕೇಕ್ ತರಿಸಿ ಸುಮ್ಮನೆ ಹಾಳು ಮಾಡ್ತಿದ್ವಿ. ಈ ಸರಿ ಅರ್ಧ ಕೆ ಜಿ ಅಷ್ಟೇ ತರಿಸಿ ಅದು ನಾರ್ಮಲ್ ಕೇಕು ಫ್ರೆಶ್ ಮಾಡಿಸ್ರಿ ಅಂತ ಹೇಳಿದ್ದೆ.
ಮಮ್ಮಿ ಚೂಟಿ
ಮಾಡಿಸಿದ್ರು ಚಲೋ ಇತ್ತು. ಓಕಂದ್ರೆ ಫಸ್ಟ್ ಟೈಮ್ ಅಂದ್ರೆ ಫಸ್ಟ್ ಟೈಮ್ ಕೇಕ್ ಕಂಪ್ಲೀಟ್ ಖಾಲಿಗಿದ್ದ ಮನೆಯೊಳಗೆ. ಯಾವಾಗಲೂ ಅರ್ಧ ಕಾಲು ಭಾಗ ಅರ್ಧದಷ್ಟು ಕೆಡಿಸ್ತಿದ್ವಿ, ಒಂದೊಂದು ಕೆ ಜಿ ಹೀಗೆಲ್ಲ ತರಿಸಿ ತರಿಸಿ. ಅದಕ್ಕೆ ಈ ಸರಿ ಬೇಡ ಅಂತೇಳಿ ಅರ್ಧ ಕೆ ಜಿ ಅಷ್ಟೇ ತರಿಸಿದ್ವಿ. ನಮಗೂ ಎಲ್ರಿಗೂ ನೆಗಡಿ ಇರೋದ್ರಿಂದ ಕೂಲ್ ಕೇಕ್ ಬೇಡ ಅಂತೇಳಿ.
ಮಮ್ಮಿ ಮಮ್ಮಿ ಅವಾಗ ಮೊನ್ನೆ ಈ ಮನೆ ಒಂದಾದನ ನನ್ನದು ಮೂವತ್ತು
ಏನು ಕಂದಮ್ಮ? ಹ್ಞೂ
ಎಂಟು ವರ್ಷ ಇತ್ತಲ್ಲ ಆ ಬರ್ತದೆಂದ ಚೇತ್ ಹೆಂದಿತ್ತ.
ಹ್ಞೂ
ಆ ಚೇತ್ ಮೇಲೆ ನಿಂದು ಮತ್ತೆ
ಆ್ಯನಿವರ್ಸರಿ ಕೇಕ್ ಫೋಟೋ ಇತ್ತು ಪಪ್ಪ ನನ್ನಲ್ಲಿ.
ಹ್ಞೂ ಮದ್ವೆ ಆದಿದ್ ಫೋಟೋ ಇತ್ತು.
ಹಾಂ, ಯಜಮಾನ್ರು ಹೊಸ ಬ್ರ್ಯಾಂಡು ಶಾವ್ಗೆ ತೊಗೊಂಬಂದಾರ. ಏನಿದೆ?
ಓಲ್ಡೆ.
N R P think quality think oldie ಅಂತ.
ಇದೇನು?
ಓಲ್ಡಿ ಓಲ್ಡಿ ಓಲ್ಡೆ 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 ಅಲ್ಲ ಓಲ್ಡೆ.
ಓಲ್ಡಿ.
ಉಪ್ಮಾ ಖೀರು ಪಲಾವ್ ಮಾಡ್ಬೋದು ನೋಡಂತ. ಇದು ಹೆಂಗೈತೆ, ಇದನ್ನ ಹಂಗೆ ಚೇಂಜ್ ಮಾಡ್ತಾನೆ ಇರ್ತಾರೆ ಅವ್ರು ಶಾವಿಗೆದು. ಎಮ್ ಟಿ ಆರ್ ತಂದರು, ನಡು ಇನ್ನೊಂದು ಯಾವುದೋ ತಂದಿದ್ರಿಪ್ಪ. ಮತ್ತು ಈಗ ಇದು ಒಂದು ಓಲ್ಡೆ ಅಂತ ಓಲ್ಡೆ ನೋಡೋಣ. ಇದು
ಹ್ಞೂ
ಹಣ್ಣು ತಿಂದೆ, ಹಣ್ಣು ಕಟ್ ಮಾಡ್ಕೊಳ್ಳ.
ಮಮ್ಮಿ ಸಂಜೆ, ಮಮ್ಮಿ
ಹಣ್ಣು.
ಹ್ಞೂ
ಸಂಜೆ ಅಂದ್ರೆ ಯಾರು?
ಸಂಜಯ್ ಅಂತ ಧೃತರಾಷ್ಟ್ರನ ತಮ್ಮ ಸಂಜಯ. ಕೆಳಗೆ ಇಟ್ಕೊಂಡು ಓದ್ಬಾರ್ದು ಭಗವದ್ಗೀತೆ. ಮೇಲೆ ಕುಂದ್ರು, ಸ್ವಲ್ಪ ಮೇಲೆ ಕುಂದ್ರು.
ಹಿಂಗ ತೊಡಿ ಮಾಡಿ.
ಹ್ಞೂ ಹ್ಞೂ ಸ್ವಲ್ಪ ಮೇಲೆ ಕುಂದ್ರಲ್ಲ, ಬೆನ್ನು ಹಚ್ಚಿ ಕರೆಕ್ಟಾಗಿ.
ಮಮ್ಮಿ ಶಕ್ತಿ ಸತ್ತ ಹಾತಂಡಿನ.
ಯಾಕೆ ಸೆಕೆ ಐತೆ ಕೆಂಪಿ? ಥಂಡಿ ಐತಿಪ್ಪ. ಈಗ ನೋಡ್ರಿ, ಅವರು ಬಂದ್ರೆ ಜಸ್ಟ್ ಮಕ್ಳ ಜೊತೆ ಆಡಕತ್ತಾರ. ನಾವಿಲ್ಲಿ ವಾಪಸ್ ಕುದಿಯೋಕಿಟ್ಟೆ ನಾ ಅದನ್ನು ಆರಿಸಿದ್ನಲ್ರಿ, ಕುದಿಯಕತ್ತೈತಿ.
ಪಾಪ ಇಬ್ರು ಹಿಂಗೆ.
ಈಗ ನಾವು ಇದನ್ನು ಇದರಲ್ಲೇ ಈ ಕಪ್ಪಿಲ್ಲೇ ಅಳತಿಲೆ ಹಾಕಿದ್ದೆ ನಾನು ನೀರು. ಎರಡು ಕಪ್ ನೀರು ಹಾಕೀನಿ, ಒಂದು ಕಪ್ ಹಿಟ್ಟು ಹಾಕ್ಕೊಂಡಿನಿ ಅದಕ್ಕೆ. ಈಗ ಇದನ್ನು ಒಂಚೂರು ಗಂಟು ಇಲ್ದ್ರಂಗೆ ಮಿಕ್ಸ್ ಮಾಡ್ಕೊತ ತಿರ್ಬೇಕ್ರಿ ಇದನ್ನ ಇಲ್ಲೇ. ನೀವು ಈ ಟೈಮ್ನ ಸ್ವಲ್ಪ ಬಿಸಿ ತುಪ್ಪನ ಹಾಕ್ಬೋದು ರೀ ಅದಕ್ಕೆ, ಮಸ್ತ್ ಆಗುತ್ತೆ. ಆದರೆ ಆಮೇಲೆ ತುಪ್ಪ ಇಲ್ಲ ಇದ್ರೂ ಹಾಕಲ್ಲ ಬಿಡ್ರಿ ನಾನು, ಯಾಕಂದ್ರೆ ಎಲ್ಲರೂ ಪೇಷಂಟ್ ನೆಗಡಿ. ಇದನ್ನು ಬೇಲ್ರ ಸ್ವಲ್ಪ ಹೊತ್ತು ನೋಡಿರಿ. ಆರ್ಶಿನಿ ಹಬ್ಯಾಕೆ ಇಷ್ಟೊತ್ತು ಬಿಟ್ಟಿದ್ದೆ, ಈಗ ಜಸ್ಟ್ ಆರ್ಶಿನಿ.
ಮಮ್ಮಿ, ಇವತ್ತು ಬಾಲ್
ಹಾಂ, ಭಾಳ ಥಂಡಿ
ಇವತ್ತು ಭಾಳ ಸ್ಟಾರ್ಸ್ ಅದಾವು.
ಹೌದಾ?
ಹ್ಮ್
ನೋಡ್ರಿ, ಹಿಂಗೆ ತೊಗೊಂಡ್ರೆ ಕೈ ಒಂಚೂರು ಅಂಟಲ್ಲ. ನಾನೇನು ನೀರು ಹಚ್ಕೊಂಡಿಲ್ಲ, ಮತ್ತು ಅಷ್ಟು ಪರ್ಫೆಕ್ಟಾಗಿ ಕುದ್ದೈತಿ ಈಗ ಇದು. ಇದನ್ನ ಈಗ ಉಂಡೆ ಕಟ್ಬಿಡೋದ್ರಿ, ಮುದ್ದೆ ಉಂಡೆ. ಎಷ್ಟು ಮಸ್ತ್ ಐತಿ ಆ ಹದ ನೋಡ್ರಿ, ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ಚಂದ ಕುದ್ದೈತಂತೆ. ತಗೊಂಡ ಫಸ್ಟ್ ಟೈಮ್ ಇದು ಭಾಳ ದಿನದ ನಂತರ ಹುಡುಗ ಟೇಸ್ಟ್.
ಹ್ಮ್
ಮಸಾಲೆ ಮುದ್ದೆ ಚಲೋ ಐತೆ.
ನಾನು ಮಕ್ಳು ಎರಡು ವರ್ಷ ಇದ್ದಾಗ ಮಾಡಿದ್ದೆ.
ಎರಡು ವರ್ಷ ಇದ್ದಾಗ ಮಾಡಿದ್ದು.
ಏ ಮನ್ ಮಾಡತ್ತೆ ಮಾಡ್ದಾನ.
ಅಲ್ಲೇ ಅವ್ರವ್ರ ಪ್ಲೇಟಿಗೆ ಹಾಕಿ ಅಲ್ಲೇ ಹಿಂಗೆ ಹಿಂಗೆ ಗುಂಡು ಗುಂಡು ಮಾಡಿ ಹಚ್ಕೊಟ್ಬಿಡ್ತೀನಿ.
ಇದಕ್ಕೆ ಚೆನ್ನಾಗಿ ಮಾಡಿಲ್ಲ.
ಹಾಂ, ಸುಡುತ್ತೆ.
ಹ್ಞೂ
ಹ್ಞೂ ಏನಿದು?
ತುಡುತ್ತಾ
ಮಸಾಲೆ ಮುದ್ದೆ.
ವಾ, ಮಸ್ತ್ ಆಗದ ಅಲ್ಲಿ ಹಿಟ್ಟ ಸೇಮ್ ಹಿಟ್ಟನ್ನ ಆದಂಗೆ ರೊಟ್ಟಿಗೆ ಜಿಗಿಟ ಹಾಕಿ, ಹೌದಿಲ್ಲ?
ಹಾಂ,
ಚಮ್ಮಮ್ಮ
ಎಲ್ಲ ತರಕಾರಿ ಕುದಿಸಿ ಮಸ್ತ್ ಆಗಿತ್ತು ಮನ್ ಮಾಡಿದ್ರು.
ಮೊನ್ನೆ ಏನೋ ಸ್ವಲ್ಪ ಇದು ಮಾಡಿದ್ರಿ.
ಇವತ್ತು ಬಾರಿ ಆಗೈತೇನ?
ಹಾಂ, ಎಲ್ಲ ಅದು ಬರೀ ಐತಿ, ಇದನ್ನು ಬರೀ ಐತಿ. ಒಂಚೂರು ಇದು ಭಾಳ ಗಟ್ಟಿ ಮಾಡ್ಕೊಂಡೀನಿ.
ಉಂಡೆ ಕಟ್ಲ.
ಕಟ್ತೀನಿ ಈಗ ನೋಡು. ನಾನು ನೀರು ಸತಿ ಇಲ್ಲ ಕೈಯಾಗ ಅದ ಕೈ ಒಂಚೂರು ಅಂಟಲ್ಲ.
ಹ್ಞೂ
ನಾನು ಕಟ್ಟಿದ್ದೀನಿ ನಮ್ಮ ಮಮ್ಮಿ ಒಂದು ಉಂಡೆ.
ಬೇಡ, ಸುಡುತ್ತೆ ಮಗನ.
ಸುಡ್ತದ ಕಂದ, ಬಿಸಿ ಅದು ಭಾಳ.
ಬೇಕಾದಂಗೆ ನಾದಿ ತಿನ್ಬೋದು ಒಳ್ಳೆದ್ನ.
ಹ್ಞೂ
ಯಾವಾಗ ಬೇಕಾ ತಿನ್ಬೋದು, ಹಂಗೆ ಸೇವ್ ಹಿಡ್ಕೋಬೋದು.
ಯಾವಾಗ ಬೇಕಂದ್ರೆ ತಣ್ಣಗೆ ಹಿಟ್ಟಾಗಿರ್ತದೆ ಕಂದ, ಬಿಸಿ ಬಿಸಿ ತಿಂದ್ರೆ ಮಜಾ ಅದು.
ಬಿಸಿ ಅಷ್ಟ ತಿನ್ಬೋದು. ಅದಕ್ಕೆ ಹೆಸರು ಆಗಲೇ ಕುದಿಸಿಟ್ಟಿದ್ದೆ, ನೀವು ಬರೋ ಟೈಮ್ ಕೇಳ್ಕೊಂಡು ಈಗ ಹಿಟ್ಟಾಕಿ ಹಾಂ ತಿರ್ವೇನಿ.
ರೊಟ್ಟಿ ಮಾಡಕ್ಕೆ. ಹ್ಞೂ ಈಗ ತಿರುವಿದೇನಿ, ಚಲೋ ಮಾಡು ಮಗ. ಎಷ್ಟು ಯಾಕ
ಮಮ್ಮಿ ನಾಳೆ ಡಬ್ಬಿಗೇನು?
ಹ್ಞೂ ನಾಲ್ಕು ಡಬ್ಬಿಗೇನ ಯೋಚನೆ ಮಾಡಿ
ನಾ ಡಬ್ಬಿಗೇನೆ ಮಧ್ಯಾಹ್ನಕ್ಕೇನೆ. ಹಾಂ, ಸೂಪರ್.
ಮಮ್ಮಿ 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 ನಾಳೆ ಡಬ್ಬಿಗೇನು?
ಮನೆ ನಿನಗೆ ಓಪ ಇದು ಯಜಮಾನ್ರಿಗೆ ನಾಳೆ ಡಬ್ಬಿಗೆ ಏನು. ನಮ್ಮ ಯಜಮಾನ್ರು ನಿನ್ನೆ ನನಗೆ ಆ್ಯನಿವರ್ಸರಿಗೆ ಚೈನಾ ತಂದು ಕೊಟ್ಟರು. ನಾನು ನಿನ್ನೆ ನಿಮ್ಗೆ ಲಾಗ್ ಕೂಡ ಶೇರ್ ಮಾಡ್ಕೊಂಡಿದ್ದೆ. ಹಾಗೆ ಹಾಕಿದರು ಕೂಡ ಅವರು ನನ್ನ ಕಾಲಿಗೆ. ಅದನ್ನು ಒಬ್ಬರು ಈ ಥರ ಕಮೆಂಟ್ ಹಾಕಿದ್ದಾರೆ ನನ್ಗೆ, ಅದೇನು ಹೆಂಡತಿ ಕಾಲು ಮುಟ್ಟೋದು ಸರಿನಾ, ಗಂಡ ಆದವನು ಓವರ್ ಅನ್ನಿಸ್ಲಿಲ್ಲ ಯಾಕೋ, ಆ ಥರ ಮುಟ್ಟಬಾರ್ದು ಅಂತೇಳಿ. ಕರೆಕ್ಟ್ ರೀ, ಇದೆಲ್ಲ ನಮ್ಮ ಶಾಸ್ತ್ರ ಸಂಪ್ರದಾಯದಾಗ ತಪ್ಪಂತನೇ ಹೇಳ್ತಾರೆ. ಅಂದ್ರೆ ಹೆಂಡತಿ ಕಾಲು ಮುಟ್ಟಬಾರ್ದು ಗಂಡ ಆದವನು, ಏನು ಆಯುಷ್ ಕಡಿಮೆ ಆಗುತ್ತಾ ಅಂತ ಎಲ್ಲ ಈ ಥರ ನೂರೆಂಟು ಇವನ್ನ ಕೊಡ್ತಾರೆ ಅದಕ್ಕೆ ಕಾರಣಗಳನ್ನು. ಆದರೆ ನಮ್ಮ ಹಿಂದಿನಿಂದ ನೋಡ್ಕೊತ ಬಂದರೆ ಒಂದು ಹೆಣ್ಮಗುವಿನ ಕಾಲು ಮುಟ್ಟೋದ್ರಿಂದ ನಮ್ಮ ಶಾಸ್ತ್ರ ಈಗ ನಮ್ಮ ಜನರು ಎಲ್ಲ ಈ ಥರ ತಪ್ಪು ಕಲ್ಪನೆ ಮಾಡ್ಕೊಂಬಂದ್ಬಿಟ್ರು. ಆದ್ರೆ ಮೊದಲಿಂದ ನೋಡ್ಕೊತ ಬಂದ್ರೆ ಹೆಣ್ಣು ದೇವತೆಗೆ ಸಮ. ಹಾಗಾಗಿ ಅದು ಯಾವುದೇ ರೀತಿ ತಪ್ಪು ಅಂತ ಅನ್ಸೋದಿಲ್ಲ. ಅದು ಬಿಡಿರಿ, ಅದೆಲ್ಲ ನೀವು ತಿಳ್ಕೊಂಡ್ರೆ ಗೊತ್ತಿರ್ತೈತೆ. ಅದೆಲ್ಲ ಹಿಂದೆ ಶಾಸ್ತ್ರ ಪುರಾಣ ಓದೋರ್ಗೆ ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಇದ್ದವ್ರಿಗೆ ಗೊತ್ತಿರುತ್ತೆ. ಆದರೆ ನಾನು ಹಾಗಂತ ಮುಟ್ಟಬೇಕು, ಅವ್ರು ನನ್ನ ಕಾಲು ಮುಟ್ಬೇಕು, ಅವರೇ ಹಾಕ್ಬೇಕು ಆ ಥರ ಇಂದ ಅದು ಚಲೋ ಅಂತಲೇ ನಾನು ಅನ್ನಕತ್ತಿಲ್ಲ. ಅದು ಸಹಜ, ಹೆಂಡತಿಗೆ ಗಂಡ ಆದವನು ಪ್ರೀತಿಯಿಂದ ಒಂದು ಕಾಲ್ಗೆಜ್ಜೆ ತೋರಿಸಿದ್ದು ಏನು ದೊಡ್ಡ ಮಹಾ ತಪ್ಪಲ್ಲ. ಅದು ಯಾ ಹೆಂಗೆ ತೊಗೋತೀರಂತನೇ ಗೊತ್ತಾಗೋದಿಲ್ಲ. ಒಂದಷ್ಟು ಜನ ಬ್ಯಾಡಾಗಿ ಅದಕ್ಕೆ ಮತ್ತು ಒಂದಷ್ಟು ಜನ ಲೈಕ್ ಬೇರೆ ಒತ್ತಾರೆ ಅದು ಆ ಕಮೆಂಟಿಗೆ, ಓವರ್ ಆಯಿತು ಅಂತ. ಓವರ್ ಆಗಕ್ಕೆ ಏನೈತ್ರಿ ಅದ್ರೊಳಗೆ? ಪ್ರೀತಿಯಿಂದ ಒಂದು ಕಾಲ್ಗೆಜ್ಜೆ ತೋರ್ಸೋದು ಎಷ್ಟು ಓವರ್ ಅಂತ ಹೆಂಗೆ ಅನಿಸ್ತೈತೆ ಅಂತ ನಂಗೆ ಗೊತ್ತಾಗಲಿಲ್ಲ. ಹಾಗೆ ಸ್ನೇಹಿತರೆ, ಎಲ್ಲರೂ ಗೆಜ್ಜೆ ಚೆನ್ನಾಗಿದಾವೆ ಅಂತ ಹೇಳಿರಿ, ಒಳ್ಳೆ ಒಳ್ಳೆ ರೀತಿಯಿಂದ ಕಮೆಂಟ್ ಹಾಕಿರಿ. ಬಹಳ ಅಂದ್ರೆ ಭಾಳ ಜನ ವಿಶ್ ಮಾಡೀರಿ. ಎಲ್ರಿಗೂ ನಾ ಅಲ್ಲೇ ರಿಪ್ಲೈ ಮಾಡೋಕ್ಕಾಗಲ್ಲ ಆಗಿಲ್ಲ ನನಗೆ ಕಮೆಂಟ್ ಒಳಗೆ, ಯಾಕಂದ್ರೆ ಆರಾಮಿಲ್ಲ. ಹಾಗಾಗಿ ಎಲ್ರಿಗೂ ಇಲ್ಲೇ ಧನ್ಯವಾದ ಹೇಳ್ತೀನಿ. Thank you, thank you so much. ಯಾರೆಲ್ಲ ವಿಶ್ ಮಾಡಿರಿ ಎಲ್ರಿಗೂ.
ಈಗ ಸ್ನೇಹಿತರೆ ಎಲ್ಲ ಊಟ ಎಲ್ಲ ಮುಗೀತು, ಭಾಂಡೆ ಎಲ್ಲ ಹೊರಗಿಟ್ಟು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಾಯಿತು. ನಮ್ಮ ದಿನಚರಿ ಹಿಂಗಿರ್ತೈತ್ರಿ. ಏನು ಹೆಂಗಿದ್ರು ಆರಾಮಿದ್ರು ಆರಾಮಿಲ್ಲದೆ ಇದ್ದರು ಇಷ್ಟಂತೂ ಮಾಡಲೇಬೇಕು ದಿನ ನಾವು ಕೆಲಸನ. ಇವತ್ತು ನಾನು ಸಂಜೆ ಪೂಜೆ ಮಾಡೀನಿ, ಮುಂಜಾನೆ ಮಾಡಿದ್ದಿಲ್ಲ, ಸಂಜೆ ಪೂಜೆ ಮಾಡೀನಿ ನೋಡಿರಿ. ಇವು ನಾಲ್ಕು ಮಾಡೀನಿ ಡೈಲಿ ಚೇಂಜ್ ಮಾಡೋಕೆ, ಡೈಲಿ ಎಲ್ಲ ಎರಡು ಸಣ್ಣ ಇಟ್ಟಿದ್ನಿ ಅಂದ್ರೆ ಮತ್ತೆ ಅವ್ನು ಚೇಂಜ್ ಮಾಡಿ ಹೊಸ ಎರಡು ಇಟ್ಟಿರ್ತೀನಿ. ಮಣ್ಣಿನ ಪಣತಿ ತನು ಮನೆ ಮಲ್ಕೊಂಡ್ರು. ನಾವು ಈಗ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಎಡಿಟಿಂಗ್ ಐತ್ರಿ, ಅದನ್ನು ಮಾಡಿ ಮುಗಿಸಿ ಮಲ್ಕೋಬೇಕು. ಹ್ಞೂ ಮಕ್ಕೋರಿ, ಸುಮ್ಮನೆ ಖಾಲಿ ಫೋನ್ ಒತ್ತಬೇಡ್ರಿ. ಕೆಂಪಿ ಮಕ್ಕೊಂಡು
ಇದು ಟೀ ಕುಡಿತೆ.
ನಾ ಟೀ ಕೊಡ್ತೀನಿಲ್ಲ ಈಗ ಹತ್ರಿ. ಇಲ್ಲಪ್ಪ ಟೀ ಕೊಡಲ್ಲ,
ನಾನು ಎಲ್ಲಿ?
ಇಲ್ಲ ಟೀ ಅನ್ನಲಿಲ್ಲ, ಬೇರೆ ಏನು ಅಂದೀನಿ ನಿಂಗೆ ಟೀ ಅಂತ ಕೇಳಿಸಿ ಬಂದೆ. ನಮ್ಮ ದೊಡ್ಡ ಕೂಸು ಮಕ್ಕೊಂಡೈತೆ ನೋಡ್ರಿ, ತುಂಬ ಜೋರು. ನಾನು ತಲೆದುಂಬ ತೊಗೊಂಡಿಲ್ಲ ಅಲ್ಲಿ ನೀನು ನಿಮ್ಮ ಇಷ್ಟ ತೊಗೊಂಡು ನಾಚಿಕೆನ ಬಡಿಬೇಕು ನೀವು ಇನ್ನು.
ಅಲ್ಲಿ.
ಟೊಪ್ಪಿಗೆ ಸ್ವೆಟ್ರ್ ಹಾಕೋ ಅಂತ ಹೇಳಿದ್ನಿಲ್ಲ ಅಂತನು ನಾನು ಇದ್ರ ಮೇಲೆ.
ಜಿಪ್.
ಬೆಳಿಗ್ಗೆ ಎಷ್ಟು ಥಂಡಿ ಇರ್ತದೆ ಗೊತ್ತಾ ನಿಂಗೆ? ಹಾಗಾಗಿ ನಿಂಗೆ ಕಫ ಕೆಮ್ಮು ಜಾಸ್ತಿ ಆಗತ್ತದ. ಅದಕ್ಕೇನು ಜಿಪ್ ಇಲ್ಲಲ್ಲ, ಜಸ್ಟ್ ತಲೆಗೆ ಕಟ್ಕೊಂಡು ಮುಖ ಅದನ್ನು ಕ್ಯಾಪ್ನ ಸ್ವೆಟ್ರ್ ಹಾಕ್ಕೊಂಡು ಇದು ಹಾಕ್ನಿ.
ಜಿಪ್ಪು.